ಮುಂಚೆ ವರ್ಷಗಳಲ್ಲಿ ಕಟ್ಟಿದಂತಹ SAS, ನಿಮ್ಮ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮಲ್ಲಿ ಕಟ್ಟಿದಂತಹ ಆಸ್ತಿ ತೆರಿಗೆ ರಸೀತಿ ಇರ್ತದೆ, ಬೆಸ್ಕಾಂ ಮೀಟರ್ ಸಂಖ್ಯೆ ಇರ್ತದೆ, GPS photo ಒಂದು ತಗೊಂಡು ಹಾಕಿದ್ರೆ ಆಯಿತು, ಆಧಾರ್ ಕಾರ್ಡ್ ಇರ್ತದೆ, EC ಮತ್ತು ಖಾತಾ. ಖಾತಾ ಏನು ಬರ್ದಿದ್ರಲ್ಲ, what is this khata last page? ಯಾರು ಅವರೇ ಏನು ಖಾತಾ ಅಂತ ಬರ್ದಲ್ಲ, ಏನು ಖಾತಾ ಇದ್ದಿರ್ತಾನೆ ಈ ಖಾತೆ ಕೊಡ್ತಾ ಇರೋದು, ಹಳೆ ಖಾತಾ. ಸಪೋಸ್ ಅದು ಇರ್ಲಿಲ್ಲ ಅಂದ್ರೆ ಜೆರ್ಸಿ ಅವರೇ, ಇದು ಲಾಸ್ಟಲ್ಲಿ ಖಾತೆ ಅಂತ ಬರೆದಿದ್ದಾರೆ. ಸಪೋಸ್ ಅದಿಲ್ಲ ಅಂದ್ರೂ ಈಗ ಹೊಸ ಖಾತೆ ಮಾಡ್ಕೊಡ್ಬೇಕು. ಖಾತಾ ಡಬಲ್ ಖಾತಾ ಆಗ್ತದೆ. ಅದಕ್ಕೆ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ. ಈ ಮುಂಚಿನ ದಿವಸಗಳಲ್ಲಿ ಯಾರಿಗಾದ್ರೂ ಖಾತೆ ನೀವು ಮಾಡಿಸೇ ಇಲ್ಲ ಅಂತ ಪಕ್ಷದಲ್ಲಿ ಇವಾಗ ಅದಕ್ಕೆ ಸುವರ್ಣ ಅವಕಾಶ. ಇದು ಒನ್ ಟೈಮ್ ಅಲ್ವಾ ಜೆರ್ಸಿ ಅವರೇ? ಇನ್ಮೇಲಿಂದ ಎಲ್ಲಾನು ಈ ಖಾತೆ, ಇದನ್ನ ಸದುಪಯೋಗ ಮಾಡ್ಕೋಬೇಕು. ನೀವೆಲ್ಲ ಈ ವೇದಿಕೆಯಲ್ಲಿ ಯಾರಿದ್ದೀರಿ ನೀವೆಲ್ಲರೂ ಇದನ್ನ ಸದುಪಯೋಗ ಮಾಡ್ಕೋಬೇಕು. ಮತ್ತೆ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿರೋರು ಸಹ ಇದರ ಸದುಪಯೋಗವನ್ನ ಮಾಡ್ಕೋಬೇಕು. ಇವತ್ತು ಮತ್ತೆ ನಾಳೆ, ಇವತ್ತು ಜನಸಂಖ್ಯೆ ನೋಡಿ ಎಷ್ಟಾಗ್ತದೋ ಅಷ್ಟು ಮಾಡ್ತಾರೆ, ಮತ್ತೆ ನಾಳೆನೂ ಇರ್ತದೆ. ನಾಳೆ ಫುಲ್ ರಶ್ ಇದ್ರೆ ಇಡೀ ದಿನ ಮಾಡ್ತಾರೆ, ಫುಲ್ ರಶ್ ಇಲ್ಲ ಅಂದ್ರೆ ಅರ್ಧ ದಿನಕ್ಕೆ ಮೊಟಕುಗೊಳಿಸ್ತಾರೆ. ಅದು ಎಷ್ಟು ಜನ ಬರ್ತಾರೆ ಅದರ ಮೇಲೆ ನಾವು ನಮ್ಮ ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ. ಬಹಳ ಸೂಕ್ಷ್ಮವಾದ ವಿಚಾರ ನಿಮ್ಗೆ ಹೇಳಲಿಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಖಾತೆ ಮಾಡೋಕ್ಕೆ, ನಿಮ್ಮ ದಾಖಲೆಗಳನ್ನ ಪ್ರಸ್ತುತಪಡಿಸಲಿಕ್ಕೆ, ನಿಮ್ಮ ಖಾತೆ ನಿಮ್ಮ ಆಸ್ತಿ ಇದನ್ನ ತಗೊಳ್ಳಿಕ್ಕೆ ಯಾರು ದಯವಿಟ್ಟು ದುಡ್ಡು ಗಿಡ್ಡು ಕೊಡಕ್ ಹೋಗ್ಬೇಡಿ. ಯಾರು ಹಣ ಕೊಡ್ತಾರೆ ಅದು ನೀವು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಟ್ಟಂಗಾಗ್ತದೆ. ಯಾರು ಹಣ ಕೇಳ್ತಾನೆ ಅವ್ನು ಜೈಲಿಗೆ ಹೋಗುವಂಥ ಸ್ಥಿತಿ ನೀವು ತಗೊಬರ್ಬೇಡಿ. ನಾನು ಮುಂಚೆನೆ 2 ಸಭೆಗಳಲ್ಲಿ ಹೇಳಿದ್ದೀನಿ, ಯಾರಾದರೂ ಹೆಬ್ಬಾಳ ಕ್ಷೇತ್ರದಲ್ಲಿ ಈ ಖಾತೆ ಮಾಡಲಿಕ್ಕೆ ದುಡ್ಡು ತಗೊಂಡ್ರೆ ಅವ್ರನ್ನ ನೇರವಾಗಿ ಅಧಿಕಾರಿಯನ್ನ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಬರೀ not only suspension, ಜರ್ಸಿ ಅವರ already made the statement that I am going to send to the direct to the jail. ನೀವೇ ನೋಡ್ಕೋಬೇಕಾಗ್ತದೆ. ಯಾಕಂದ್ರೆ ಯಾರ ಅಪ್ಪಂದ ಆಸ್ತಿ ಅಲ್ಲ ಇದು. ನೀವು ಕಷ್ಟಪಟ್ಟಿದ್ದು, ನೀವು ಸಂಪಾದನೆ ಮಾಡಿರೋದು, ನಿಮ್ಮ ತಾತ ನಿಮ್ಮ ತಾತ ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಆಸ್ತಿ, ನಿಮ್ಮ ಆಸ್ತಿ, ನಿಮ್ಮ ತೆರಿಗೆ, ನಿಮ್ಮ ಖಾತೆ. ಸರ್ಕಾರದ ಯಾವ್ದಾದ್ರು ನಿಮ್ ಲ್ಯಾಂಡ್ ಕೊಟ್ಟೋ ಅಥವಾ ಇನ್ಯಾವ್ದಾದ್ರು ಡಿಸ್ಪ್ಯೂಟ್ ಇದ್ದಿದ್ದು ಮಾಡಿನೋ ಅದೆಲ್ಲ ಇದು. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಂತ ನಿಮ್ಮ ಆಸ್ತಿಗೆ ಸರ್ಕಾರದ ವತಿಯಿಂದ ಕೊಡ್ತಾ ಇರುವಂತಹ ಒಂದು ದಾಖಲಾತಿ. ನಾನು ಈಗಾಗಲೇ ಬಹಳಷ್ಟು ಕಂಪ್ಲೇಂಟ್ಸ್ ಕೇಳಿದೆ, ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಬಹಳಷ್ಟು ಜನ ದುಡ್ಡುಗಳು ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು.
ಹಲವಾರು ವೇದಿಕೆಗಳಲ್ಲಿ ನಾನು ಹೇಳಿದ್ದೀನಿ, ಸಪೋಸ್ ಏನಾದರೂ ಹಣವನ್ನು ತಗೊಂಡಿದ್ರೆ, ಕೊಟ್ಟಿದ್ರೆ ಅದನ್ನು ವಾಪಸ್ ಕೊಡುವಂಥ ಕೆಲಸ ಆಗಬೇಕು. ಅಧಿಕಾರಿಗಳು ತಗೊಂಡಿಲ್ಲ ಅಂದ್ರೆ ಸೆಂಟ್ರಲ್ ಈ ಏಜೆಂಟ್ಸ್ ತಗೊಂಡ್ಬಿಟ್ಟಿರ್ತಾರೆ, ಏಜೆಂಟ್ಸ್, ಬ್ರೋಕರ್ಸ್. ಇದು ಬ್ರೋಕರ್ಗಳ ಕೆಲಸ ಅಲ್ಲ, ನೇರವಾಗಿ ಮಾಲೀಕರು ಮತ್ತೆ ಸರ್ಕಾರನ ನಡುವಿನ ಒಪ್ಪಂದ. ನೀವು ಟ್ಯಾಕ್ಸ್ ಕಟ್ತೀವಿ, ಸರ್ಕಾರ ನಿಮಗೆ ಖಾತೆ ಕೊಡ್ತದೆ, ಯಾರ ಆಸ್ತಿ ಯಾರು ಕೊಡಬೇಕಾಗಿಲ್ಲ. ಇದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಹಕ್ಕು. ನಿಮ್ಮ ಹಕ್ಕನ್ನು ಸರಿಯಾಗಿ ಇದನ್ನ ಉಪಯೋಗಿಸ್ಕೊಳ್ಳೋ ರೀತಿಯಲ್ಲಿ ನೀವು ಮಾಡಬೇಕು. ಇದು ಖಾತೆ ಎಲ್ಲರೂ ತಗೋತೀರಾ ಅಂತ ನನ್ನ ನಿರೀಕ್ಷೆ. ಎಷ್ಟು ಆಸ್ತಿ ಇದೆ ರೀ ಟೋಟಲ್? 50,000 ಖಾತೆಗಳು. ಈ ಹಳೇದಿದೆಯಲ್ಲ ಏಖಾತೆ ಬಹಳಷ್ಟಿದಾವೆ ಮುಂಚೆನೆ, ಎಲ್ಲ ಸೇರಿ 50,000. ಈಗಾಗಲೇ ಒಂದಷ್ಟು ಏಖಾತೆಗಳು ಇರ್ತದೆ, ಇನ್ನೊಂದಷ್ಟು ಈಗ 13,000 ಖಾತೆ ಮಾಡಿದ್ದಾರೆ. ದಯವಿಟ್ಟು ಇನ್ನು ಉಳಿದ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳು ನಿಮ್ಮ ನಿಮ್ಮ ಖಾತೆಗಳನ್ನು ನೀವು ಮಾಡಿಸ್ಕೋಬೇಕಾಗಿ, ಮತ್ತು ವರ್ಷ ವರ್ಷ ಅದಕ್ಕೆ ಒಂದ್ಸರಿ ನೀವು ಮಾಡಿಸಿದ್ರೆ ಮತ್ತೆ ಏನು ನೀವು ಅದನ್ನು ತಗೋಬೇಕಾದ ಅವಶ್ಯಕತೆ ಇಲ್ಲ. ಲೈಫ್ ಟೈಮ್ ಸೇಲ್ ಡೀಡ್ ಥರ ಆ ಖಾತೆ ತಗೊಂಡೋಗಿ ವರ್ಷ ವರ್ಷ ಟ್ಯಾಕ್ಸ್ ಕಟ್ಟೋದು ಅಷ್ಟೇ. ಆ ಖಾತೆ ನೀವು ಇಟ್ಕೊಂಡ್ರೆ it's a life time document. ಆ ಡಾಕ್ಯುಮೆಂಟ್ ತಗೊಂಡು ನೀವು ವರ್ಷ ವರ್ಷ ಟ್ಯಾಕ್ಸ್ ಕಟ್ಕೊಂಡು ಹೋಗೋದು ಇಷ್ಟೇ ನಿಮ್ಮ ಕೆಲಸ. ಆದ್ದರಿಂದ ನಿಮ್ಮ ಕೆಲಸ ಸುಲಭ ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ಯೋಜನೆಯನ್ನು ಇಡೀ ರಾಜ್ಯದಲ್ಲಿ ನಾವು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಅಧಿಕಾರಿಗಳು ಬಹಳಷ್ಟು ನಮಗೆ ಇದಕ್ಕೆ ಉತ್ತೇಜನವನ್ನು ಕೊಟ್ಟಿದ್ದಾರೆ. ನಮ್ಮ ಚೀಫ್ ಕಮಿಷನರಿಂದ ಹಿಡಿದು ನಮ್ಮ ಝೋನಲ್ ಕಮಿಷನರ್ ಸ್ನೇಹಲ್ ತನಕ, RO ಇಂದ ಜಾಯಿಂಟ್ ಕಮಿಷನರ್ ತನಕ, ಮತ್ತು ಎಲ್ಲ RIಗಳು ಅವರು ಸಹ ಬಹಳಷ್ಟು, ನಾನು ಸುಮಾರು 5 ಮೀಟಿಂಗ್ಗಳು ಇದನ್ನು ಮಾಡಿ ಇವತ್ತು ಈ ಕಾರ್ಯವನ್ನು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಾನು ಇಡೀ ಹೆಬ್ಬಾಳ ಕ್ಷೇತ್ರದ ಜನತೆಯ ಪರವಾಗಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ DK Shivakumar ಅವರಿಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ.